ಪಾಂಡವಪುರ ತಾಲೂಕಿನ ಮೇಲುಕೋಟೆ ಹೋಬಳಿಯ ಬಳಿಘಟ್ಟ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಗ್ರಾಮಗಳ ಅಭಿವೃದ್ಧಿಗೆ ಕಾಯಕಲ್ಪ ಕೈಗೊಂಡ ಶಾಸಕ ದರ್ಶನ್ ಪುಟ್ಟಣ್ಣಯ್ಯ ಅವರು ಭೂಮಿ ಪೂಜೆ ನೆರವೇರಿಸಿದರು. ಮೇಲುಕೋಟೆ ವೈರಮುಡಿ ಬ್ರಹ್ಮೋತ್ಸವಕ್ಕೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಬಿಡುಗಡೆ ಮಾಡಿದ್ದ ಹಣದಲ್ಲಿ ಆರು ಪಾಯಿಂಟ್ ಐದು ಕೋಟಿ ರು ವೆಚ್ಚದಲ್ಲಿ ಬಳಿಘಟ್ಟ ಗ್ರಾಮ ವ್ಯಾಪ್ತಿಯ ಗ್ರಾಮಗಳಾದ ಪಗಡೆಕಲ್ಲಳ್ಳಿ, ರಾಂಪುರ, ಜಿ ಸಿಂಗಾಪುರ, ಗುಜುಗೋನಹಳ್ಳಿ, ತಾಳೆಕೆರೆ, ಚೆಲ್ಲರಹಳ್ಳಿ ಕೊಪ್ಪಲು, ಅಂದಾನಿಗೌಡನ ಕೊಪ್ಪಲು, ಕನಗೋನಹಳ್ಳಿ, ಮಾದೇನಹಳ್ಳಿ, ನಾರಾಯಣಪುರ, ಬಿ ಕೊಡಗಳ್ಳಿ, ಎಂಆರ್ ಕೊಪ್ಪಲು ಹಾಗೂ ಬಳಿಘಟ್ಟ ಗ್ರಾಮದಲ್ಲಿ ಅಭಿವೃದ್ಧಿ ಕಾಮಗಾರಿಗಳಿಗೆ ಮೇಲುಕೋಟೆ ಶಾಸಕ ದರ್ಶನ್ ಪುಟ್ಟಣ್ಣಯ್ಯ ಭೂಮಿ ಪೂಜೆ ನೆರವೇರಿಸಿದರು. ಈ ವೇಳೆ ಸಮಾಜ ಸೇವಕ, ಕಾಂಗ್ರೆಸ್ ಮುಖಂಡ, ಕನಗೋನಹಳ್ಳಿ ಡೈರಿ ಅಧ್ಯಕ್ಷ ಪರಮೇಶ್ ಗೌಡ, ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಸುಶೀಲಮ್ಮ, ಪಿಡಿಒ ರಾಜೇಂದ್ರ, ಮುಖಂಡರಾದ ಜಕ್ಕನಹಳ್ಳಿ ಚಂದ್ರು, ರಮೇಶ್, ಕೆಆರ್ಐಡಿಎಲ್ ಇಂಜಿನಿಯರ್ ಉದಯ್, ಗುತ್ತಿಗೆದಾರ ವೆಂಕಟೇಶ್, ಯಜಮಾನರು, ಯುವಕರು, ಗ್ರಾಮಸ್ಥರು, ರೈತ ಸಂಘದ ಕಾರ್ಯಕರ್ತರು ಇತರರಿದ್ದರು.
ಆದಂತ ಸುಶೀಲಮ್ಮ ಅವರು ಆಗಮಿಸಿದ್ದಾರೆ.
ಶಾಸಕರಿಗೆ ನನ್ನ ಧನ್ಯವಾದಗಳು ಹೇಳ್ತಾ, ಈ ಕಾರ್ಯಕ್ರಮ ಪ್ರತಿ ನಮ್ಮ ಬಳಗಟ್ಟ ಗ್ರಾಮ ಪಂಚಾಯಿತಿಯ ಪ್ರತಿ ವ್ಯಾಪ್ತಿಯಲ್ಲೂ ಕಾಂಕ್ರೀಟ್ ರಸ್ತೆ ಕಾಮಗಾರಿ ಪ್ರಾರಂಭ ಆಗ್ತಾ ಇದೆ. ಇವತ್ತಿನಿಂದ ಎಲ್ಲ ಗ್ರಾಮಗಳಿಗೂ ಪೂಜೆ ನೆರವೇರ್ತದೆ. ಇದೊಂದು ಇತಿಹಾಸವನ್ನು ಸೇರ್ತಕ್ಕಂಥ ಒಂದು ದಿವಸ. ಯಾಕೆಂದ್ರೆ ಇದು ಎಲೆಕ್ಷನ್ ಟೈಮಲ್ಲಿ ನಮ್ಮ ಸಿಂಗಾಪುರಕ್ಕೆ ಹೋಗಿದಾಗ ಅಣ್ಣವ್ರು ಹೇಳಿದ್ರು, ಇಡೀ ಹಿಂದುಳಿದ ಪಂಚಾಯತಿಲಿ ಬಳಗಟ್ಟ ಮತ್ತು ಜಿ ಮಲ್ಲಿಗೆರೆ ಅಂತ ಪ್ರತಿ ಹಳ್ಳಿಲೂ ಹೇಳ್ತಿದ್ರು. ಅದೇ ಮಾತನ್ನ ಉಳಿಸ್ಕೊಳ್ಳೋದಕ್ಕೋಸ್ಕರ ಆ ಈ ಪ್ರಥಮವಾಗಿ ಮೇಲ್ಕೋಟೆ ಈ ಬಳಗಟ್ಟ ಗ್ರಾಮ ಪಂಚಾಯತಿಗೆ ಪ್ರತಿ ವ್ಯಾಪ್ತಿಯಲ್ಲೂ ಕಾಮಗಾರಿ ಸ್ಟಾರ್ಟ್ ಆಗ್ತದೆ. ಇದಕ್ಕೆ ನಾವು ತುಂಬ ಹೃದಯದ ಧನ್ಯವಾದಗಳನ್ನ ನಮ್ಮ ಈ ಸುತ್ತಮುತ್ತಲ ಬಳಗಟ್ಟ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಪ್ರತಿಯೊಬ್ಬರು ಸೇರಿ ಅವರು ಧನ್ಯವಾದಗಳನ್ನು ಸಲ್ಲಿಸ್ತೇವೆ. ಇದು ಮರೆಯಗಲ್ಲ ಮರೆಯಲಾಗದ ದಿನ. ಹಿಂದಿನ ದಿನ ನಮ್ಮ ಹಳ್ಳಿಗಳು ತುಂಬ, ನಾವು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವಾಗ ಈ ರಸ್ತೆಯವ್ರಿಗೆ ನಾವು ಬರೀ ಸುಳ್ಳು ಆಶ್ವಾಸನೆ ಕೊಟ್ಟು ಹೋಗ್ತಿದ್ದೋ. ಯಾಕೆಂದ್ರೆ ಈ ಗ್ರಾಮ ಪಂಚಾಯತಿಲಿ ಅನುದಾನ ಸಿಗ್ತಿಲ್ಲ ನಮ್ಮ ಮಾಡೋದಕ್ಕೆ. ನಮ್ಮ ಶಾಸಕರು ಮುಖ್ಯಮಂತ್ರಿಗಳನ್ನ ಇಂದ ಅನುದಾನ ತಂದು ಪ್ರತಿ ಗ್ರಾಮಕ್ಕೂ ಪೂರ್ತಿ ಕಾಮಗಾರಿ ಮಾಡ್ತಾ ಇದ್ದಾರೆ. ಈ ಇದಕ್ಕೆ ನಾವು ಅವ್ರಿಗೆ ಮತ್ತೊಮ್ಮೆ ಧನ್ಯವಾದಗಳು ಹೇಳ್ತಾ ತಮ್ಮ ಸುತ್ತಮುತ್ತ ಗ್ರಾಮಸ್ಥರಿಗೂ ನನ್ನ ಕೇಳ್ಕೊಳ್ತಿದ್ರು. ನಾವು ಪ್ರತಿ ಎಲೆಕ್ಷನಲ್ಲೂ ಮಾ ಅದನ್ನು ಆಶ್ವಾಸನೆ ಕೊಡ್ತಾವೆ, ಅಣ್ಣ ಏನಾರ ಮಾಡಿ ನಾವು ಜೊತೆಗೂಡಿಸ್ತೀವಿ, ಅದೊಂದು ಆಶ್ವಾಸನೆ ಇದೆ. ತಾವು ಅದೊಂದು ಈ ಕಾಮಗಾರಿ ಆಗ್ತದೆ, ಅದ್ರ ಜೊತೆಲಿ ಹೆಬ್ಬಾಗ್ಲೊಂದು ಆದರೆ ಅದು ಒಂದು ಸಣ್ಣ ಖರ್ಚು. ಇಲ್ಲ ಅಣ್ಣ, ಇಲ್ಲ, ಇಲ್ಲಿ ಇಲ್ಲಿ ಅದು ತುಂಬ ಸಣ್ಣ ಖರ್ಚಾಗ್ತದೆ, ಒಂದು ಎರಡು ಎರಡು ಮೂರು ಲಕ್ಷದಲ್ಲಿ ಖರ್ಚಾಗ್ತದೆ. ಅಣ್ಣವ್ರ ಸಹಾಯ ಮತ್ತು ನಮ್ಮ ಸಹಾಯಗಳಿಂದ ಮಾಡಿಸ್ಕೊಡ್ಬೇಕು. ತಾವು ಇವತ್ತೇ ಮನಸ್ಸು ಮಾಡಿ ತಾವು ಅದಕ್ಕೆ ಒಂದು ಮಾ ಜನರಿಗೆ, ಈ ಗ್ರಾಮದ ಜನತೆಗೆ ತಾವು ಆಶ್ವಾಸನೆ ಕೊಡಬೇಕು ಅಂತೇಳಿ ನಾನು ಈ ಎರಡು ಮಾತನ್ನ ಅವಕಾಶ ಮಾಡಿಕೊಟ್ಟಂಥ ತಮ್ಮೆಲ್ಲರಿಗೂ ಧನ್ಯವಾದಗಳನ್ನು ಅರ್ಪಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ತಂಗಿಯರು, ಅಣ್ಣ ತಮ್ಮಂದಿರು, ಬಂಧು ಭಗಿನಿಯರಿಗೆ ವಂದನೆಗಳನ್ನು ಅರ್ಪಿಸ್ತಾ, ಈ ನಮ್ಮ ನಿಮ್ಮೆಲ್ಲರ ಒಂದು ಸೌಭಾಗ್ಯ ಯಾಕಪ್ಪ ಅಂದ್ರೆ ನಿಂತಲ್ಲೇ
Clarion Audio. Sound.
ನಿಂತಲ್ಲೇ ಕುಂತಲ್ಲೇ ಹೋದಲ್ಲೇ ಬಂದಲ್ಲೇ ಎಲ್ಲಿದೆಯೋ ಅಲ್ಲೇ ಹೇಗಿದೆಯೋ ಹಾಗೆ ಕೆಲಸ ಮಾಡಿಕೊಡ್ತಕ್ಕಂಥ ಯಾವ್ದಾದ್ರೂ ಒಬ್ಬ ಶಾಸಕನ್ನ ನೀವು ನೋಡಿದ್ರೆ ಇಡೀ ಕರ್ನಾಟಕದಲ್ಲಿ ಏಕೈಕ ವ್ಯಕ್ತಿ ಶ್ರೀ ಹಲೋ ಏಕೈಕ ವ್ಯಕ್ತಿ ಇನ್ನೂರ ಇಪ್ಪತ್ನಾಲ್ಕು ಜನದಲ್ಲಿ ಯಾರಾದರೂ ಒಬ್ಬ ವ್ಯಕ್ತಿಯನ್ನ ನಾವು ಹುಡುಕಿದ್ರೆ ಅದು ಶ್ರೀ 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 ದರ್ಶನ್ ಪುಟ್ಟಣ್ಣಯ್ಯ. ಸ್ನೇಹಿತರೆ, ಈ ಜಿಲ್ಲೆಯಲ್ಲಿ ಇಬ್ಬರೇ ಇಬ್ಬರು ವ್ಯಕ್ತಿಗಳಿದ್ದಾರೆ.
Sound.
ಇನ್ನೊಬ್ಬರು ವ್ಯಕ್ತಿನ ತಾವು ಗುರುತಿಸಿದ್ರೆ ಒಂದು ಬಹುಮಾನ ಕೊಡ್ತೀನಿ ನಿಮ್ಗೆ. ಈ ಜಿಲ್ಲೆಯಲ್ಲಿ ಇರ್ತಕ್ಕಂಥ ನಿಂತಲ್ಲೇ ಕುಂತಲ್ಲೇ ಸೇವೆ ಮಾಡ್ತಕ್ಕಂಥ ವ್ಯಕ್ತಿ, ಜಿಲ್ಲೆಯಾದ್ಯಂತ ಹೆಸರು ಮಾಡಿರ್ತಕ್ಕಂಥ ವ್ಯಕ್ತಿ ಡಾಕ್ಟರ್ ಶಂಕರೇಗೌಡ. ಎರಡನೇ ವ್ಯಕ್ತಿ ದರ್ಶನ್ ಪುಟ್ಟಣ್ಣಯ್ಯ. ನಿಂತಲ್ಲೇ ಕೆಲಸ, ಕುಂತಲ್ಲೇ ಕೆಲಸ, ಯಾರು ಯಾರನ್ನು ಹುಡ್ಕೊಂಡು ಹೋಗ್ಬೇಕಾಗಿಲ್ಲ, ಯಾರು ಯಾರನ್ನ ರೆಕಮೆಂಡ್ ತಗೊಂಡು ಹೋಗ್ಬೇಕಾಗಿಲ್ಲ. ನಮಗೆ ಬೇಕಾದಂತಹ ಕರ್ತವ್ಯಗಳನ್ನ, ನಮಗೆ ಬೇಕಾದಂತಹ ಕೆಲಸಗಳನ್ನ, ನಮಗೆ ಬೇಕಾದಂತಹ ಒಂದು ಸಹಾಯವನ್ನ ನಾವು ಬೇಡಬೇಕಾದ್ರೆ ಎಲ್ಲಿ ಭೇಟಿ ಮಾಡ್ತೀವೋ ಅಲ್ಲೇ ಅವರಿಗೆ ಬಹುಮಾನ, ಅಲ್ಲೇ ಅವರಿಗೆ ಒಂದು ಸಹಾಯಧನ, ಈ ತರಹ ವ್ಯಕ್ತಿನ ನಾವು ಹುಡುಕ್ಬೇಕಾದ್ರೆ ಜೀವನದಲ್ಲಿ ಸಾಧ್ಯ ಇಲ್ಲ. ಅಕ್ಕ ತಂಗಿಯರೇ, ಅಣ್ಣ ತಮ್ಮಂದಿರೇ, ನಾವು ಜೀವನದಲ್ಲಿ ಮರೆಯಬಾರದಂತಹ ವ್ಯಕ್ತಿ ಇದ್ರೆ ದರ್ಶನ್ ಪುಟ್ಟಣ್ಣಯ್ಯ. ನಮ್ಮ ನಾನು ಮೂವತ್ತೈದು ವರ್ಷಗಳಿಂದ ಈ ಹೋಬಳಿಯಾದ್ಯಂತ, ತಾಲೂಕಿನಾದ್ಯಂತ ನಾನು ಸುತ್ತಿ ಹಲವಾರು ಜನನ ನಾನು ಪರಿಚಯ ಮಾಡಿಕೊಂಡು ಸ್ನೇಹ ಸಂಬಂಧನ ಬೆಳೆಸಿರ್ಬೋದು. ಆದ್ರೆ ಪಗಡೆಕಲ್ಲಲ್ಲಿಗೆ ಇವತ್ತು ಅರವತ್ತೈದು ಲಕ್ಷದ ರೂಪಾಯಿಗಳನ್ನ ಕೆಲಸವನ್ನ ಮಾಡ್ಕೊಡ್ತಾ ಇದ್ದಾರೆ ನಮ್ಮ ದರ್ಶನ್ ಪುಟ್ಟಣ್ಣಯ್ಯ. ಅಂದ್ರೆ ಇದು ಯಾರ ಒಂದು ಒತ್ತಾಸೆಯಿಂದ ಅಲ್ಲ, ಸ್ವತಃ ಅವರು ಹಳ್ಳಿ ಹಳ್ಳಿಗಳನ್ನ ಗುರುತಿಸಿ ಅಲ್ಲಿನ ಕಷ್ಟ ಸುಖಗಳನ್ನ ತಿಳಿದು ನಮಗೆ ಕೆಲಸ ಮಾಡ್ಕೊಡೋದಕ್ಕೆ ಬಂದಿರತಕ್ಕಂತ ವ್ಯಕ್ತಿಗೆ ನಾವು ಯಾವತ್ತೂ ಯಾವಾಗ್ಲೂ ರಾತ್ರಿ ಹಗಲು ಚಿರಋಣಿಯಾಗಿರೋಣ, ಅವರ ಹಿಂದೆ ನಾವು ಇರೋಣ, ಅವರಿಂದ ನಾವು ಸೇವೆಯನ್ನ ಪಡೆಯೋಣ ಅಂತ ಹೇಳಿ.
ನನಗೆ ಭಾರಿ ಖುಷಿ ಆಯಿತು. ಈಗ ತಾನೇ ತಿಳಿಸಿದ್ರು ಅಣ್ಣವರು. ಅದಕ್ಕೆ ಅವ್ರಿಗೆ ತಮ್ಮ ತಮ್ಗಳು ತಿಳಿಸ್ಬಿಡೋಣ ಮುಂದೆ ಬರೋ ಯೋಜನೆಗಳ ಬಗ್ಗೆ ಅಂತೇಳಿ ತಮ್ಮೆಲ್ಲ ಗ್ರಾಮಗಳಿಗೆ ತಿಳಿಲಿ ಅಂತೇಳಿ ತಿಳಿಸ್ತಾ ಇದ್ದೀನಿ.
ಅದೇ ರೀತಿಯಲ್ಲಿ ಶಾಸಕರಲ್ಲಿ ಒಂದು ಮನವಿ, ನಿಮ್ಗೆ ತಿಳಿದಿರಂಗೆ ಬಳಗಟ್ಟ ಗ್ರಾಮ ಪಂಚಾಯತಿ ರೋಗಗ್ರಸ್ತ ಗ್ರಾಮ ಪಂಚಾಯತ್ ಆಗಿದೆ. ಯಾವುದೇ ರೀತಿ ಅಭಿವೃದ್ಧಿ ಕಾರ್ಯಗಳನ್ನು ಮಾಡೋದಕ್ಕೆ ಯಾವುದೇ ಆರ್ಥಿಕ ಸೋರ್ಸಸ್ ಇಲ್ಲ. ದಯವಿಟ್ಟು ಮೇಲುಕೋಟೆ ಮತ್ತೆ ಬೆಳಗಟ್ಟ ಗ್ರಾಮ ಪಂಚಾಯತ್ ಎರಡನ್ನೂ ಮರ್ಜ್ ಮಾಡ್ಬಿಟ್ರೆ ಈ ಈ ಭಾಗದಲ್ಲಿ ಸಂಪೂರ್ಣ ಅಭಿವೃದ್ಧಿ ಹೊಂದೋದಕ್ಕೆ ಅವಕಾಶ ಆಗುತ್ತೆ. ಜೊತೆಗೆ ಇನ್ನೊಂದು ಅತಿ ಮುಖ್ಯವಾದ ನಿಮ್ಮ ಹತ್ರ ಕೇಳ್ಕೊಳ್ಳೋದು, ಇಲ್ಲಿಂದ ನಾವೀಗ ಮಕ್ಳುಗಳು ಹೈಸ್ಕೂಲ್ಗೆ ಹೋಗ್ಬೇಕಂದ್ರೆ ಜಕ್ಕಳಿಗೆ ಹೋಗ್ಬೇಕಾಗತ್ತೆ, ಬಸ್ಗಳಲ್ಲಿ ಹೋಗ್ತಾರೆ, ತುಂಬಾ ಹಿಂಸೆ ಆಗ್ತದೆ. ದಯವಿಟ್ಟು ಮೇಲ್ಕೋಟೆ ಶ್ರೀ ಶಾಲೆ ಮುಚ್ಚೋಗಿದೆ, ಏನಾರ ಮಾಡಿ ಅದು ಆಲ್ಟರ್ನೇಟ್ ಮಾಡಿ ಒಂದು ಸರ್ಕಾರಿ ಪ್ರೌಢಶಾಲೆ ತಂದು ಕೊಟ್ರೆ ಈ ಭಾಗದಲ್ಲಿ ಅನುಕೂಲ ಆಗುತ್ತೆ ಅಂತ ಈ ಮೂಲಕ ಕೇಳ್ಕೊತಾ ಇದ್ದೀವಿ. ಆಮೇಲೆ ಇನ್ನೊಂದು, ಹೆಂಗ್ರು ನೀವು ಹೇಳಿದ್ರೆ ಈಗ ಜರ್ಮನಿ ಆ ಕಡೆಯಿಂದ ಏನೋ ಸ್ವಲ್ಪ ಅನುದಾನ ತಂದಿದೆ ಅಂತ, ಈಗ ನೀವು ಗಂಡಂಗಿನಿಂದೆಲ್ಲ ಉದ್ಯೋಗ ಅರಸಿ ಬೆಂಗಳೂರು, ಬಾಂಬೆ, ದುಬೈಗೆ ಹೋಗುವಂತ ಒಂದು ಪರಿಸ್ಥಿತಿ ಬಂದಿದೆ. ಯಾವ್ದಾರ ಒಂದು ಸಣ್ಣ ಪುಟ್ಟದೊಂದು ಫ್ಯಾಕ್ಟ್ರಿ ತನ ಒಂದು ನಿರ್ಮಿಸ್ಕೊಟ್ರೆ ಜನಗಳಿಗೆ ಅನುಕೂಲ ಆಗುತ್ತೆ ಅಂತ ಈ ಮೂಲಕ ಗ್ರಾಮಸ್ಥರ ಪರವಾಗಿ, ಅದು ಪಂಚಾಯತಿಯ ಪರವಾಗಿ ನಮ್ಮ ಕೈ ಮುಗಿದು ಮನವಿಯನ್ನ ಮಾಡ್ಕೊತಾ ಇದ್ದೀನಿ.
ಹಾಗೂ ಅಕ್ಕ ತಂಗಿಯರೇ ಹಾಗೂ ಮಾಧ್ಯಮ ಮಿತ್ರರೇ, ಈ ಎಲ್ಲರೂ ಹೇಳಿದ್ದೇನೆ, ನಾನು ಪುನಃ ಹೇಳಕ್ ಹೋಗಿಲ್ಲ. ಎಲ್ಲ ನಿಮ್ ಪಂಚಾಯತಿಯನ್ನ ಅಭಿವೃದ್ಧಿ ಮಾಡಬೇಕು ಅಂತ ಹಿಂದಿನಿಂದಾನು ಯಾವಾಗ ಚುನಾವಣೆ ಸುಮಾರು ಹಿಂದೆ ಬಂದಾಗಲೂ ನಂಗೆ ಅನ್ಸಿತ್ತು. ಆ, ನಿಮ್ದು ಮತ್ತೆ ಜಿ ಮೆಲಿಗೆರೆ ಇಡೀ ನಮ್ಮ ಕ್ಷೇತ್ರದಲ್ಲಿ ಎರಡು ಪಂಚಾಯತಿಗಳು ತುಂಬಾ ಹಿಂದುಳಿದಿದೆ ಅನ್ನೋದು ನನ್ನ ವೈಯಕ್ತಿಕ ಅಭಿಪ್ರಾಯ. ಆ, ಯಾವಾಗ ಅನಿಸ್ತು ಅಂದ್ರೆ, ಹಳ್ಳಿ ಹಳ್ಳಿಗೆ ನಾವು ಹೋದಾಗ ಆ, ಇಲ್ಲಿ ಜಾಸ್ತಿ ಜನರು ಈಚೆ ಹೋಗಿ ಕೆಲಸ ಮಾಡ್ತಿದ್ದೀರಿ, ಆ, ಸ್ಥಳೀಯವಾಗಿ ಕೆಲಸದ ಅವಕಾಶಗಳಿಲ್ಲ. ಆ, ಮತ್ತೆ ಆ, ಈಗ ಈ ಸಿಂಗಾಪುರ ಇವಕ್ಕೆಲ್ಲ ಹೋದಾಗ್ಲೂ ಅಷ್ಟೇ, ಸು- ಇಲ್ಲಿ ಯಾರು ಗಂಡು ಮಕ್ಕಳೇ ಜಾಸ್ತಿ ಇರ್ತಾರಲ್ಲ, ಮಕ್ಕಳು, ವಯಸ್ಸಾದವರು, ಹೆಂಗಸರು ಅಂತ. ಇದನ್ನ ಈ ಸಿಸ್ಟಮ್ ಇಡೀ ಪಂಚಾಯತಿಯಲ್ಲಿ ನಾನು ಮೆಜಾರಿಟಿ ನೋಡಿದ್ದು. ಅದಕ್ಕೆ ಈ ಪಂಚಾಯತಿನ ಏನಾದ್ರೂ ಮಾಡ್ಬೇಕಂತ ಹೇಳಿ ಈ ಒಂದು ಹೆಜ್ಜೆನ ಹಾಕಿದ್ವಿ. ಎರಡನೇ ವಿಷಯ, ಈ ಏನು ನಾವು ಅಗ್ರೋ ಫಾರೆಸ್ಟ್ರಿ ಅಂದ್ರೆ ನಿಮ್ ಸುತ್ತಲೂ ಅರಣ್ಯ ಇದೆ ಜಾಸ್ತಿ, ಅದ್ರ ಜೊತೆಗೆ ನೀವು ವ್ಯವಸಾಯ ಯಾವ ತರ ಮಾಡಬೇಕು ಅನ್ನೋದ್ರ ಬಗ್ಗೆನೂ ನೀವು ಆಲೋಚನೆ ಮಾಡಬೇಕು. ಅದ್ರ ಜೊತೆ ಸೊ ವ್ಯವಸಾಯದಲ್ಲಿ ಏನ್ ಬೆಳಿತೀವಿ ಆ ಬೆಳೆಗಳ ತಕ್ಕಂಗೆ ನಾವು ಏನು ಉದ್ಯೋಗಗಳನ್ನ ಸೃಷ್ಟಿ ಮಾಡಬೇಕು ಇಲ್ಲಿ ಸ್ಥಳೀಯವಾಗಿ. ಇದು ಆಗ್ರೋ ಫಾರೆಸ್ಟ್ರಿ ಅದೇನಂದ್ರೆ ಮನೆಗಳು ಯಾವ ತರ ಕಟ್ಕೋಬೇಕು, ಈ ಈ ಸುತ್ತಮುತ್ತಲು ಸಿಕ್ಕಂತ ಮೆಟೀರಿಯಲ್ಗಳು ಯೂಸ್ ಮಾಡ್ಕೊಂಡು ನಾವು ಮನೆಗಳು ಯಾವ ತರ ಕಟ್ಟಬೇಕು, ಈ ಎಲ್ಲ ಪ್ಲಾನ್ ಅನ್ನ ಹಾಕೊಂಡು ಈಗ ಒಂದು ಸೆಂಟರ್ನ ಕಟ್ತಾ ಇದೀವಿ. ಈಗ ಯಾರೋ ಹೇಳ್ತಾ ಇರೋ ನಮ್ಮ ಪಂಚಾಯತಿಲಿ ಏನೋ ಮುಂಚೆ ಈ ಹುಲ್ಗೆರೆ ಸ್ಕೂಲ್ ಇಲ್ಲಿರ್ಬೇಕಿತ್ತು, ಅದು ಯಾವ್ದು ಬಂದಿಲ್ಲ ಅಂತ. ಇದಕ್ಕೆ ಏನ್ ಮಾಡ್ತಿದೀವಿ ಅಂತ ಹೇಳಿದ್ರೆ ನಿಮ್ಮ ಪಂಚಾಯತಿನೇ ಹಬ್ ಮಾಡಿದೀವಿ, ಅಂದ್ರೆ ಆಗ್ರೋ ಫಾರೆಸ್ಟ್ರಿ ಹಬ್ ಅಂತ. ಆ ಈಗೇನ್ ರಮೇಶ್ ಹೇಳ್ದಂಗೆ ಆ ಈ ಈ ಜರ್ಮನ್ ಗವರ್ಮೆಂಟ್ ಅವರು ಸ್ವಲ್ಪ ಅನುದಾನ ಕೊಟ್ಟಿರೋದ್ರಿಂದ ಇಲ್ಲಿ ಆ ಆಗ್ರೋ ಫಾರೆಸ್ಟ್ರಿ ಹಬ್ ನ ಸೆಲೆಕ್ಟ್ ಮಾಡಿ ಇಲ್ಲಿ ನಿಮ್ ಪಂಚಾಯತಿ ಸೀಮಿತವಾಗೇನೆ ಈ ಕೆಲಸಗಳನ್ನ ಯಾವ ತರ ಸೃಷ್ಟಿ ಮಾಡಬೇಕು, ನಿಮ್ಮ ಮನೆಗಳನ್ನ ಯಾವ ತರ ಕಟ್ಕೋಬೇಕು, ಆ ನಿಮ್ಮ ರಸ್ತೆಗಳನ್ನ, ನಿಮ್ಮ ಊರುಗಳನ್ನ ಯಾವ ತರ ಬೆಳೆಸ್ಕೋಬೇಕು. ಅದ್ರ ಜೊತೆಗೆ ಎಲ್ಲ ಯುವಕರು ಯುವತಿಯರೆಲ್ಲ ಸುಮಾರು ಜನ ಇದ್ದೀರಿ, ಯಾರಿಗೆ ನಿಮ್ಮ ಬದುಕನ್ನ ನಾವೇ ಕಟ್ಕೋಬೇಕು ಅನ್ನೋ ಆಸಕ್ತಿ ಐತೆ, ದಯವಿಟ್ಟು ಎಲ್ಲ ಪಾಂಡವಪುರ ಕ್ರೀಡಾಂಗಣಕ್ಕೆ ಸೆಪ್ಟೆಂಬರ್ ಹದಿಮೂರನೇ ತಾರೀಕು ಬರ್ರಿ. ಬೆಳಗಿನ ಸಾಯಂಕಾಲ ಕಾರ್ಯಕ್ರಮ ಇರ್ತದೆ. ಅಲ್ಲಿ ಏನ್ ಮಾಡ್ತಾ ಇದೀವಿ ಅಂತ ಹೇಳಿದ್ರೆ, ಆಮೇಲೆ ಹೆಂಗಸರುಗಳಿಗೆ ನೀವು ಯಾವ್ದು ಯಾರಾದ್ರೂ ಎಲ್ಲ ಈಗ ಸ್ವಸಹಾಯ ಗುಂಪುಗಳಿಗೆ ಸೇರ್ಕೊಂಡಿದ್ದೀರಿ ಸುಮಾರು ಜನ. ಸ್ವಸಹಾಯ ಗುಂಪುಗಳಲ್ಲಿ ನೀವು ಮೆಷಿನ್ಗಳನ್ನ ನಾವು ಕೊಡ್ತಿದೀವಿ, ಈ ಸೋಲಾರ್ ಬೇಸ್ಡ್ ಮೆಷಿನರಿ ಇವನ್ನೆಲ್ಲ ಕೊಡಕ್ಕೆ ನಾವು ಮಾಡಿದೀವಿ. ಅವೆಲ್ಲದ್ರ ಬಗ್ಗೆ ಮಾಹಿತಿ ಕೊಡ್ತೀವಿ. ಮತ್ತೆ ಈಗಾಗ್ಲೇ ಸುಮಾರು ಜನಕ್ಕೆ ನಮ್ಮ ಕ್ಷೇತ್ರದಲ್ಲಾಗ್ಲೇ ಒಂದ್ ನೂರು ಜನಕ್ಕಿಂತ ಜಾಸ್ತಿ ಕೊಡ್ ಕೊಟ್ಟಿದ್ದೀವಿ. ದಯವಿಟ್ಟು ಹೆಣ್ಮಕ್ಳು ನೀವುಗಳು ಯಾರಿಗೆ ಆಸಕ್ತಿ ಇದೆ, ನಿಮ್ಮ ಮನೆಯಲ್ಲೇ ಕೈಗಾರಿಕೆಗಳನ್ನ ಕುತ್ಕೊಂಡು ತಿಂಗಳಿಗೆ ಇಪ್ಪತ್ತು ಮೂವತ್ತು ಸಾವಿರ ದುಡಿಯಕ್ಕೆ ಯಾರಿಗೆ ಆಸೆ ಇದೆ, ಆಸಕ್ತಿ ಇದೆ ಮಾಡೋರು ದಯವಿಟ್ಟು ಬನ್ನಿ ಅಂತ ನಿಮ್ಮಲ್ಲೆಲ್ಲ ಮಳೆ ಬರ್ತಾ ಇದೆ, ಜಾಸ್ತಿ ಮಾತಾಡಿಲ್ಲ. ಹದಿಮೂರನೇ ತಾರೀಕೆಲ್ಲ ದಯವಿಟ್ಟು ಬನ್ನಿ, ಬಂದು ಅಲ್ಲಿ ನಿಮ್ಗೆ ಮಾಹಿತಿಗಳನ್ನ ಕೊಡ್ತೀನಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ ಎಲ್ಲರಿಗೂ.
ಅಣ್ಣ.
ಇದೇ ಸಮಯದಲ್ಲಿ ದಯವಿಟ್ಟು ಈಗ.
ಹಚ್ಚಿ ಹಚ್ಬಿಡಿ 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 ಹಚ್ಚಿ ಹಚ್ಚಿ ಹಚ್ಚಿ. ಇಲ್ಲ, ಏ ಇಲ್ಲೇ ಕಾರಿಂದ ಬತ್ತಲ್ಲ, ಹಚ್ಬಿಡು ಹಚ್ಬಿಡು, ಬೇಡ ಬಿಟ್ಬಿಡು. ಅಲ್ಲಿ ಬಂದ ಹೊಡಿತು.
ಇಲ್ಲ, ಅದು ಬೇರೆ ಇದ್ರಲ್ಲಿ ಬೇರೆ ಆಗದು, ಇದು ಬೇರೆ ಹೋಗೋದು.
ಮಾಡಿ ಮಾಡಿ ಮಾಡಿ
ಬಾರಮ್ಮ, ಮಾಡಿ
ಮಾಡಿ ಮಾಡಿ.
ಓಂ ಗಂಗೆ ಓಂ ಗಂಗೆ ಜಯಮನೆ ಜೈವ ಗೋದಾವರಿ ಸರಸ್ವತಿ ಸಿಂಧು ಕಾವೇರಿ ಜಲಸ್ಮಿನ್ ಸರಸಿಂ ಗುರುಃ.
ನರ್ಮದಾ
ಆಂಜನೇಯಾಯ ವಿದ್ಮಹೇ ವಾಯುಪುತ್ರಾಯ ಧೀಮಹಿ ತನ್ನೋ ಹನುಮಾನ್ ಪ್ರಚೋದಯಾತ್. ರಾಮ ಲಕ್ಷ್ಮಣ ಸೀತಾದೇವತಭ್ಯೋ
ರೆಕಾರ್ಡಿಂಗ್.
ಓಂ ಶಾಂತಿ ಶಾಂತಿ ಶಾಂತಿ. ದೇವತಾಭ್ಯೋ ನಮಃ. ನೀರಾಜನಂ ದರ್ಶಯಾಮಿ.
ಅಣ್ಣ, ಇಟ್ಕೊಬಿಡಿ. ಗುರುಗಳ, ನೀವು ಬಂದ್ಬಿಡಿ ಒಂಚೂರು ಹಿಂದೆ ಈ ಕಡೆ.
ನೀವು ಬನ್ನಿ, ಬನ್ನಿ, ಎಲ್ಲ ಬನ್ನಿ ಊರು.
ಬರ ಬೆಲ್ದಾರ್ತಿ ಬಂದ್ರೆ ನಡೀತದೆ, ಏನು ಮಾಡು.
ಹೋಲ್ ಕೆಟ್ಟೋಯ್ತು, ಗಾಳಿ ಬರ್ತಾ ಇದು ಮಾಡಿ.
ಇಲ್ಲಿ ಬಂದ್ರೆ ಓ ಶೇಖ್ರೆ, ಶೇಖ್ರೆ, ಬಾರೆ. ಗ್ರಾಮಸ್ಥರು ಬಂದ್ರೆ
ಈ ಕಡೆ ನಿಂತ್ಕೊಂಡು ಇಲ್ಲಿ ಬಣ್ಣ.
ಸರ್, ಇಲ್ಲಿ ಇಲ್ಲಿ.
ಅಣ್ಣ, ಆ ಕಡೆ ಹೋಗಿ.
ಓಂ ತಚ್ಚೋರ್ಣಿಮಾಯ ಘಾತುಂ ಯಜ್ಞಾಯ ಘಾತುಂ ಯಜ್ಞಪತೆ ದೇವೇಃ ಸ್ವಸ್ತಿರಸ್ತು ನ. ಓಂ ಶ್ರೀ ಭುವನಸ್ವಾಮಿ ನಮಃ. ಅಥ ರಕ್ಷ ರಕ್ಷಣಾರ್ದನಃ ಸರ್ವಮಂಗಳ ಮಾಂಗಲ್ಯ.
ಮಂಗಳಮಾಂಗಲ್ಯೆ ಶಿವ ಸರ್ವಸಾಧಿ ದೇವಿ ಆಪಂ ಪುಷ್ಯಂ ವೇದ ಪುಷ್ಯವಾನ್ ಪ್ರಜಾವಾನ್ ಪಶವಾನ್ ಭವತಿ. ಓಂ ಶಾಂತಿ. ಸರ್ ತಗೊಳ್ಳಿ.
ಹಿಂದೆ ಹಿಂದೆ ನೋಡ್ಕಪ್ಪ.
ಏ ಮಂಜಣ್ಣ ಬನ್ನಿ.
ಪೈಪ್ ಕಿಪ್ಪಿದ್ರೆ ಹೊಡೆದೈತದ.
ಬಗ್ಗಿಸ್ಬೇಡ ಬಗ್ಗಿಸ್ಬೇಡ ಜಾಸ್ತಿ.
ಏ ಬನ್ನಿ.
ಬನ್ನಿ ಸರ್, ಅಲ್ಲಿ ಹೊಡೀರಿ, ಒಂದು ಹೊಡೀರಿ, ಅಲ್ಲಿಗೆ ಹೊಡೀರಿ.
ಹಿಂದೆ ಬಣ್ಣ
ಕೈ ಬಿಡಿ ನೀವು.
ಅವ್ರವ್ರ ತೋಳು ಇಟ್ಕೊಳ್ಳಿ. ಹಾಂ.
ಯಜಮಾನಸ್ಥೈ ಕರ್ಪೂರಮಂಗಳಂ ನಿರಂಜನಂ ದರ್ಶಿಪಯಾಮಿ. ಧ್ಯಾನ
ತೆಗಿ ತೆಗೀರಿ.
ಅಣ್ಣ, ಹಿಂದೆ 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 ಅವರ ಹಿಂದೆ ನಿಂತ್ಕೊಳ್ಳಿ.
ತೆಗಿಯಪ್ಪ, ಮೂರ್ ಗುದ್ಲಿ ತೆಗಿಂಗೆ ಶಂಕರ, ಮೂರ್ ಗುದ್ಲಿ ತೆಗಿ ತೆಗಿ.
ಬಿದ್ದೈತೆ ಬಿದ್ದೈತೆ. ಗುದ್ಲಿ ತಗೊಬಿಡಿ ಮಹೇಶ್. ಮಹೇಶ್ ಮಹೇಶ್ ಕೊಟ್ಬಿಡಿ ಮಹೇಶ್ಗೆ.
ಸರ್, ಇದೊಂದ್ ಸ್ವಲ್ಪ ನೋಡಿ, ದೇವಸ್ಥಾನದ ಅದು ಇದೊಂದ್ ಸ್ವಲ್ಪ ಬರ್ಬೇಕು ಸರ್.
ಸರ್ ಬರ್ಲಾ?
ಇನ್ನು ಬಂದಿಲ್ಲ ಸರ್.
ಚೂರು ಬೈಲಿ.
ಅದು ಎಮ್ ಎಲ್ ಎ ಗ್ರಾಂಟ್ ಕಟ್ಸಿದ್ರಲ್ಲ
ಸ್ವೀಟ್ ತಿನ್ಸವ, ಸ್ವೀಟ್ ತಿನ್ಸು ನೋಡಪ್ಪ.
ದೇವಸ್ಥಾನಕ್ಕೆ.
ಅದಕ್ಕೆ ತಾಮನೆ.
ನಿಮ್ಮೂರು ನೀವೇ ಬರೀಕಿಲ್ವಲ್ಲ? ಎಲ್ಲ ಇಡೀ ಊರಿಗೆ, ಇಡೀ ಕ್ಷೇತ್ರಕ್ಕೆ ಗೊತ್ತು.
ಅದಕ್ಕೆ ಬಂದ
ಅಲ್ಲ, ಬಟ್ ಅಲ್ಲಿ ಪಗಡೆಗಳಲ್ಲಿ ಇಲ್ಲಿ ಹುಡುಕ್ತಾ ಇದ್ದೀನಿ, ಎಲ್ಲಿ ಮತ್ತೆ ಅಂತ ಆಮೇಲೆ.
ಏಕದಂತಾಯ ವಿಘ್ನ ವಿನಾಶನೆ ಶಿವಸುತಾಯ ಶ್ರೀ ವರದಾಮೂರ್ತಿಯಾಯ ನಮಃ. ಗಣಪತಿಯಭ್ಯೋ ನಮಃ ನಮಃ. ದರ್ಶಯಾಮಿ.
ಸರ್ ಬನ್ನಿ ಪಕ್ಕಕ್ಕೆ.
ಬನ್ನಿ ಮಹಿಳಾ ಘಟಕದ ಅಧ್ಯಕ್ಷರೇ, ಬನ್ನಿ ಮುಂದಕ್ಕೆ ಬನ್ನಿ.
ಏಕದಂತಾಯ ವಿಘ್ನ ವಿನಾಶನೆ ಶಿವಸುತಾಯ ಶ್ರೀ ವರದಾಮೂರ್ತಿಯಾಯ ನಮಃ. ಶ್ರೀ ನಾರಾಯಣ ಸ್ವಾಮಿ ಯತ್ತಭ್ಯೋ ನಮಃ. ಯಾವುದು ಶನೇಶ್ವರ ಇದೆಯಲ್ಲ, ನೀಲಾಂಜನಂ ಸಭಾವಾಸಂ ರವಿಪುತ್ರಂ ಯಮಾಗ್ರಜಂ ಛಾಯ ಮಾರ್ತಾಂಡ ಸಂಭೂತಮಾಂ ಶನೇಶ್ವರಾಯೇ.
ಓ ಚೆನ್ನಾಗಿ
ತೊಳಿ ತೊಳಿ ಯಜಮಾನ ಗೌಡ್ರೆ ತೊಳಿ.
ಬನ್ನಿ.
ಕೊಡಪ್ಪ ಯಮ್ಮ ಕೊಡು ಫಸ್ಟ್.
ಕಾಲು ಕಾಲು ಹಾಕಬೇಕು ನಾನು.
ಜೆ ಅವರು ಇಲ್ಲ, ಕೆ ಬಿ ಅವರು
ಓ ಮಾತಾಡ್ತ ಮಾತಾಡ್ತ.
ತೊಳಮ್ಮ ಬಮ್ಮ ಇಲ್ಲಿ ಹೆಂಗಸರು ಕೊಡು, ಎಲ್ಲರೂ ಎಲ್ಲರೂ ಕೊಡಿ.
ಈಗ
ಏ ಗಿರ್ಸಮ್ ಇಲ್ಲ, ಕರ್ಕೊಂಡು ಹೋಗು.
ಹ್ಞೂ ಹ್ಞೂ ನಲ್ಗೆ ನಲ್ಗೆ ಕಲ್ಲು.
ನಮಸ್ಕಾರ ಎಲ್ಲರಿಗೂ. ಇವತ್ತು ಇಲ್ಲಿ ಬಲ್ಗಟ್ಟ ಗ್ರಾಮ ಪಂಚಾಯತಿಯ ಹದಿಮೂರು ಗ್ರಾಮಗಳಿಗೆ ನಾವು ಕಾಮಗಾರಿನ ಚಾಲನೆ ಕೊಡೋಕ್ಕೋಸ್ಕರ ಇಲ್ಲಿ ಬಂದಿದ್ದೀವಿ. ಹದಿಮೂರು ಗ್ರಾಮಗಳಿಗೂ ನಾವು ನಾವು ಚುನಾವಣೆಗೆ ಮುಂಚೆ ನಾವು ಹೋಗಿ ನೋಡಿದಾಗ ಬಲ್ಗಟ್ಟ ಪಂಚಾಯತಿಯ ಹಳ್ಳಿಗಳು ಸುಮಾರು ಡೆವಲಪ್ಮೆಂಟ್ ಆಗಿಲ್ಲದೆ ಇರೋದು ನಮ್ಗೆ ಕಂಡು ಬಂದಿತ್ತು. ಅವಾಗ ನಾವು ಮನಸ್ಸಲ್ಲಿದ್ದಿದ್ದು ಇದು ಮತ್ತು ಇಲ್ಲಿ ಪಕ್ಕದ ಪಂಚಾಯತಿ ಜೀಮಲ್ಲಿಗೆ ಎರಡು ಪಂಚಾಯತಿನೂ ಅತಿ ಹೆಚ್ಚು ನಾವು ಗಮನ ಹರಿಸ್ಬೇಕಂತ ನಮಗೆ ನಾವು ಆ ಥರ ಎಲ್ಲ ಮಾತಾಡಿದ್ವಿ. ಅದ್ರ ಪ್ರಕಾರ ಇಲ್ಲಿ ಏನು ಅನುದಾನ ಹೋದ ವರ್ಷ ವೈರ್ಮುಡಿಗೆ ಏನು ಕೊಟ್ಟಿದ್ರು, ಆ ವೈರ್ಮುಡಿಯಲ್ಲಿ ಏನು ಮಿಕ್ಕಿದ್ದ ಅನುದಾನನ ಇಲ್ಲಿ ಮೇಲ್ಕೋಟೆ ಭಾಗಕ್ಕೆ ಸ್ವಲ್ಪ ಹಾಕಿ ಮಿಕ್ಕಿದ್ದು ಒಟ್ಟು ಆರೂವರೆ ಕೋಟಿ ರೂಪಾಯಿ ಅನುದಾನನ ಬರೀ ಬಲ್ಗಟ್ಟ ಪಂಚಾಯತಿಗೆ ಮಾತ್ರ ಹಾಕಿ ಈ ಕಾಮಗಾರಿನ ಶುರು. ಹಿಂದಿಂದ ಹಣ ಬಿಡುಗಡೆ ಆಗೋ ತನಕ ಕಾಯ್ತಾ ಇದ್ವಿ. ಅದು ಬಿಡುಗಡೆ ಆಗಿ ಈಗ ಇದನ್ನು ಕೆ ಆರ್ ಡಿ ಎಲ್ ಮೂಲಕ ಡಿಪಾರ್ಟ್ಮೆಂಟ್ ಮೂಲಕ ನಾವು ಈ ಕೆಲಸನ ಮಾಡಿಸ್ತೀವಿ. ಮುಂಚೆ ಹೇಳ್ದಂಗೆ ಹದಿಮೂರು ಊರುಗಳನ್ನು ಆದಷ್ಟು ಅಭಿವೃದ್ಧಿ ಮಾಡೋಕ್ಕೆ ಪ್ರಯತ್ನ ಪಡ್ತೀವಿ.
ಮತ್ತು ನಮ್ಮ ತಾಲೂಕಲ್ಲಿ ಸ್ವಲ್ಪ ಒಂದು ಅಷ್ಟು ಗುಂಡಿ ರಸ್ತೆಗಳಾಗ್ಬಿಟ್ಟಿದೆ, ಅದು ಅದ್ರ ಬಗ್ಗೆ ಏನಾದರೂ ಅನುದಾನ?
ತಾಲೂಕಲ್ಲಿ ಈಗ ನಿಮಗೆ ನೀವು ಹೇಳ್ದಂಗೆ ಹಲವಾರು ಕಡೆ ರಸ್ತೆಗಳು ಗುಂಡಿ ಬಿದ್ದಿರೋದು, ಎಸ್ಪೆಷಲಿ ಮೇನ್ ರೋಡ್ಗಳು ಬಿದ್ದಿದಂತೂ. ನಮ್ಮದು ಏನು ಸ್ಟೇಷನಿಂದ ಏನು ಚಿನ್ಕುಳ್ಳಿ ಮಾರ್ಗವಾಗಿ ಕೆ ಆರ್ ಪೇಟೆಗೆ ಹೋಗೋ ಆ ರಸ್ತೆ ಕಾಮಗಾರಿ ನಡೀತಾ ಇದೆ ಈಗ. ಆ ಕಾಮಗಾರಿ ಇನ್ನೊಂದು ಸ್ವಲ್ಪ ದಿನದಲ್ಲಿ ಮುಗಿಯುತ್ತೆ. ಅದು ತುಂಬ ಹಳ್ಳ ಬಿದ್ದಿರೋಂಥದ್ದು ಮತ್ತು ಅತಿ ಹೆಚ್ಚು ಟ್ರಾಫಿಕ್ ಇರೋಂಥದ್ದು ಅದು. ಅದಾದ್ಮೇಲೆ ಮೇಲ್ಕೋಟೆ ರಸ್ತೆ ಈಗ ಕಂಪ್ಲೀಟ್ ಮಾಡಿದ್ದೀವಿ. ಮೇಲ್ಕೋಟೆ ಏನು ಮಂಡ್ಯದಿಂದ ಮೇಲ್ಕೋಟೆಗೆ ಬರೋಂಥ ರಸ್ತೆ ಏನಿತ್ತು ಕಾಮಗಾರಿ, ಅದನ್ನು ಸುಮಾರು ಎಷ್ಟು ಹದಿನೈದು ಕೋಟಿ ರೂಪಾಯಿ ಅನಿಸ್ತದೆ, ಅಷ್ಟು ಇಷ್ಟರಲ್ಲಿ ಕೆಲಸ ಮುಗಿಸಿದ್ದೀವಿ. ಅದಾದ ನಂತರ ಇನ್ನೂ ಕೆಲವು ಕಾಮಗಾರಿಗಳು ಪಾಂಡವಪುರ ಮಂಡ್ಯ ರಸ್ತೆ ಅದನ್ನು ನಾವು ಪ್ರಪೋಸಲ್ ಕೊಟ್ಟಿದ್ದೀವಿ.
ಪಾಂಡವಪುರ ಮಂಡ್ಯ ಪಾಂಡವಪುರ ಮಂಡ್ಯ ರಸ್ತೆ.
ಪ್ಲಸ್ ಅದನ್ನು ಈಗ ಅಲ್ಲಿ ನೀವು ಪಾಂಡವಪುರ ಮೇ ಮಂಡ್ಯ ರಸ್ತೆ ಎಲ್ ಎನ್ ಟಿ ಅವರು ಪೈಪ್ ಹಾಕ್ತಾ ಇದ್ದಾರೆ. ಅದಕ್ಕೆ ದುಡ್ಡು ಅಪ್ರೂವ್ ಆಗಿದೆ. ಅಂದರೆ ಪೂರ್ತಿ ರಸ್ತೆ ಎಲ್ಲ ಗುಂಡಿ ಮುಚ್ಚಿ ಒಂದು ಲೇಯರ್ ಹಾಕೋಕ್ಕೆ ಆ ಪೈಪ್ ಹಾಕೋ ತನಕ ಕಾಯ್ತಾ ಇದ್ದೀವಿ. ಯಾಕಂದರೆ ಪೈಪ್ ಹಾಕಿ ಪುನಃ ರಸ್ತೆಗಳು ಅಗಿಯೋದು ಬೇಡ ಅನ್ನೋದಕ್ಕೋಸ್ಕರ ಎಲ್ ಎನ್ ಟಿ ಅವರು ಒಂದು ವಾರದೊಳಗಡೆ ಕೆಲಸ ಮುಗಿಸ್ತೀವಿ ಅಂತ ನಾಲ್ಕೈದು ದಿನದ ಮುಂಚೆ ಹೇಳಿದರು. ಈ ವಾರ ಅದು ಮುಗಿಸಿದ್ರೆ ಅಲ್ಲಿ ನುಗ್ಗಳಿ ಗೇಟು ಇಲ್ಲೆಲ್ಲ ತುಂಬ ಹಳ್ಳಗಳು ಬಿದ್ದಿರೋಂಥದ್ದು, ಅದನ್ನು ಸರಿಪಡಿಸ್ತೀವಿ. ಇದೇ ಇದೇ ಥರ ಹಲವಾರು ಇನ್ನೂ ಹಳ್ಳಿಗಳು ಸಂಪರ್ಕ ರಸ್ತೆಗಳು, ಎಸ್ಪೆಷಲಿ ನಾವು ಫೋಕಸ್ ಮಾಡ್ತಿರೋಂಥದ್ದು ಸಂಪರ್ಕ ರಸ್ತೆಗಳನ್ನು ಮಾಡಿಸ್ಬೇಕಂತ, ಸಂಪರ್ಕ ರಸ್ತೆಗಳನ್ನು ಏನು ಕಾಮಗಾರಿಗಳು ಮಾಡಬೇಕು ಅದನ್ನು ಮಾಡಿಸ್ತೀವಿ.
ಸರ್, ಜಲ್ ಜೀವನ್ದು ಮನೆ ಮನೆ ನಲ್ಲಿ ಕಾರ್ಯಕ್ರಮದ್ದು ಸರ್, ಒಂದು ಮನೆಗೆ ಹಾಕಿ ಒಂದು ಮನೆ ಬಿಟ್ಟು, ಒಂದು ಮನೆಗೆ ಹಾಕಿ ಒಂದು ಮನೆ ಬಿಟ್ಟು ಅದು ಸ್ಟಾಪ್.
ಈಗ ನೀವು ಹೇಳ್ದು ಕರೆಕ್ಟು. ಜೆ ಜೆ ಎಮ್ ಅಲ್ಲಿ ಈಗ ನಾವು ಬಲ್ಗಟ್ಟ ಪಂಚಾಯತಿಯಲ್ಲೇ ಸುಮಾರು ಹಳ್ಳಿಗಳಲ್ಲಿ ಸಮಸ್ಯೆ ಇದೆ, ಸರಿಯಾಗಿ ಜೆ ಜೆ ಎಮ್ ಕೆಲಸ ಆಗಿಲ್ಲ. ಇದನ್ನೆಲ್ಲ ಫೇಸ್ ಒನ್ ಫೇಸ್ ಟೂ ಅಲ್ಲಿ ಆಗಿದ್ದಂಥ ಸುಮಾರು ಕಡೆ ಇಲ್ಲಿ ಎರಡು ಕಡೆ ನಾವು ತಾಳೆಕೆರೆ ಮತ್ತು ಗುಜ್ಗೆನಹಳ್ಳಿ ಇರಬೇಕು, ಎರಡು ಎರಡನ್ನು ಪುನಃ ರೀಟೆಂಡರ್ ಮಾಡಿಸಿ ಹೊಸ್ದಾಗಿ ಮಾಡಿಸ್ತಾ ಇದ್ದೀವಿ. ಇನ್ನು ಹಳೇದೇನಿತ್ತು ಫೇಸ್ ಒನ್ನಲ್ಲಿ ಆಗಿದ್ದಂಥದ್ದು ಅದನ್ನು ಪುನಃ ಸರಿಪಡಿಸ್ಬೇಕು. ಯಾಕಂದರೆ ಅರ್ಧ ಅಡಿಗೆ ನಾವು ಪೈಪ್ ಹಾಕ್ಬಿಟ್ಟು ಹೊರಟೋಗಿದ್ದಾರೆ. ಈಗ ನಾವು ರಸ್ತೆ ಮಾಡ್ಬೇಕಾದ್ರೆ ನಾವು ತೆಗಿಯ ತೆಗೆದ್ರೆ ಸ್ಕ್ಯಾರಿಫೈ ಇದೆಲ್ಲ ತೆಗೆದ್ರೆ ಅದನ್ನು ಅದು ಸುಮ್ಮನೆ ಪುನಃ ಪೈಪ್ಗಳಿಗೆ ಏಟಾಯ್ತದೆ. ಅದಕ್ಕೋಸ್ಕರ ಏನು ಅಧಿಕಾರಿಗಳ ಜೊತೆ ಮಾತಾಡಿದ್ದೀವಿ, ಅದನ್ನು ಜೆ ಜೆ ಎಮ್ ಸರಿಪಡಿಸಿ ನಾವು ಇದನ್ನು ಮಾಡಬೇಕಂತ.
ಸರ್, ಈಗ ಬಳಗಟ್ಟ ಏತ ನೀರಾವರಿ ಯೋಜನೆಯಲ್ಲಿ ಬಹಳ ಭ್ರಷ್ಟಾಚಾರ ನಡೆದಿದೆ ಅಂತ ಆರೋಪ ಮಾಡ್ತಾ ಇದ್ದಾರೆ. ಬಳಗಟ್ಟ ಹೆಸರಿಗಷ್ಟೇ, ಇಲ್ಲಿ ನೀರಾವರಿ ಯಾವುದೇ ಕೆರೆಗಳಿಗೆ ನೀರು ತುಂಬಿಸೋಕ್ಕಾಗ್ತಲ್ಲ, ಪೈಪು ಕೂಡ ತುಂಬ ಚಿಕ್ಕದಾಕಿದ್ದಾರೆ, ಸಂಪರ್ಕ ಸರಿಯಾಗಿಲ್ಲ ಅಂತೇಳಿ ಜನಗಳು ರೈತರು ಆರೋಪ ಮಾಡ್ತಿದ್ದಾರೆ sir.
So ಅದು ಎರಡು ವಿಷಯ. ಅದು ನಾನು ನಿಮಗೆ ಅಲ್ಲಿ ಹೋದಾಗ ಈಗೆಲ್ಲ ಬಲ್ಗಟ್ಟ ಎಲ್ಲ ಊರುಗಳಿಗೆ ಹೋದಾಗ ಜನರು ಸುಮಾರು ಪ್ರಶ್ನೆಗಳನ್ನು ಮಾಡಿದರು. ಪೈಪು ಬರೀ ಎರಡು ಎರಡೂವರೆ ಇಂಚದ್ದು ಪೈಪ್ ಹಾಕಿರೋಂಥದ್ದು, ಬಟ್ ಅದನ್ನು ಇಂಜಿನಿಯರಿಂಗ್ ಡಿಸೈನ್ ಮಾಡಬೇಕಾದ್ರೆ ಅವರು ಎರಡೂವರೆ ಇಂಚ್ ಪೈಪ್ ಹಾಕೊಂಡು ಅದೇನೆಂದರೆ ನೂರಿಪ್ಪತ್ತು ದಿನದಲ್ಲಿ ಕೆರೆಗನ್ನ ತುಂಬಿಸ್ಬೇಕು ಅನ್ನೋ ಯೋಜನೆ. ಅದು ಒಂದೇ ದಿನದಲ್ಲಿ ತುಂಬಿಸೋಕ್ಕಾದ್ರೆ ದಪ್ಪ ಪೈಪ್ ಹಾಕ್ಬೋದಿತ್ತು. ಇದೇನೆಂದರೆ ಪ್ರಾಜೆಕ್ಟ್ ಮಾಡ್ಕೊಂಡಿದ್ದಿದ್ದೇ ಎರಡೂವರೆ ಇಂಚ್ ಪೈಪ್ ಹಾಕೊಂಡು ಈ ನೂರಿಪ್ಪತ್ತು ದಿನಗಳಲ್ಲಿ ತುಂಬಿಸ್ಬೇಕನ್ನೋದು. ಅದನ್ನು ಈಗ ಪುನಃ ಆ ಪ್ರಾಜೆಕ್ಟ್ನ ರೀಪ್ಲ್ಯಾನ್ ಮಾಡಿ ಅಂತ ಹೇಳಿದ್ದೀವಿ. ಪೈಪನ್ನ ದೊಡ್ಡದು ಮಾಡಬೇಕಾಗತ್ತಾ ಏನು ಅಂತ ಅದ್ರ ಅದಕ್ಕೆ ಎಸ್ಟಿಮೇಟ್ ಮಾಡಿಸೋಕ್ಕೆ ಎಮ್ ಐ ಡಿಪಾರ್ಟ್ಮೆಂಟ್ಗೆ ಹೇಳಿದ್ದೀವಿ.
ಒಳಚರಂಡಿ ಏನಾದ್ರು ಸರ್
ಒಳಚರಂಡಿ ನಡೀತಾ ಇದೆ, ಇನ್ನು ಅದಿನ್ನೂ ಮುಗಿಸಿಲ್ಲ. ಅದು ಕರ್ಸಿ ಮಾತಾಡಿದ್ವಿ ಇಂಜಿನಿಯರ್ಗಳು ಮತ್ತು ಕಾಂಟ್ರಾಕ್ಟರ್ಗಳೆಲ್ಲರನ್ನೂ. ಅದನ್ನು ಮುಗಿಸಿದ ತಕ್ಷಣ ಈ ರಸ್ತೆನೂ ಏನು ಕಾಮಗಾರಿ ಅರ್ಧಂಬರ್ಧ ಆಗಿದೆ, ಅದನ್ನು ಮುಗಿಸ್ತಾರೆ.
ಸರ್, ಈಗ ನಮ್ಮ ಬಳಗಟ್ಟ ಗ್ರಾಮ ಪಂಚಾಯತಿ ವ್ಯಾಪ್ತಿ ಹದಿಮೂರು ಹಳ್ಳಿಗಳಲ್ಲಿ ಇರೋದೇ ಮೂರು ಶಾಲೆಗಳು, ಇನ್ನೆಲ್ಲ ಶಾಲೆಗಳು ಬಂದ್ ಆಗಿಬಿಟ್ಟಿದೆ. ಅಟ್ಲೀಸ್ಟ್ ಈ ಶಾಲೆಗಳ ಪುನರುತ್ಥಾನಕ್ಕೆ ಏನಾದ್ರು ಕ್ರಮ ವಹಿಸಿದ್ರೆ ಹೆಂಗೆ ಸರ್?
ಏ ನಾವು ನಮಗೆ ಇಲ್ಲಿ ಜಾಗ ಒಂದು ನಾ ಬಲ್ಗಟ್ಟ ಪಂಚಾಯತಿಯಲ್ಲಿ ಏನಾದರೂ ಮಾಡಬೇಕಂತ ಇದೆ. ಅದ್ರ ಪ್ರಕಾರ ನಾವು ಶಾಲೆಗಳು ಕೇಳಿದ್ವಿ, ಶಾಲೆನೂ ಶಾಲೆಗೂ ಜಾಗನೂ ನೋಡ್ಕೊಂಡು ಬಂದಿದ್ವಿ. ಇಲ್ಲಿ ಹೆಂಗೆ ನಾವು ಪಂಚಾಯತ್ ಕ್ಯಾತ್ನಳ್ಳಿ ಕಟ್ತಾ ಇದೀವಿ ಅದೇ ರೀತಿ ಇಲ್ಲೂ ಕಟ್ಟಬೇಕಂತ ಒಂದು. ಯಾಕಂದರೆ ಇಲ್ಲಿ ಸ್ಥಳೀಯವಾಗಿ ಜನರು ಈಗ ಇಲ್ಲಿಗೂ ಮೇಲ್ಕೋಟೆಗೆ ಬರ್ತಾಯಿದ್ರು ಸುಮಾರು ಜನ, ಆದರೆ ಇಲ್ಲಿ ಇಲ್ಲಿನೂ ಒಂದು ಏಡೆಡ್ ಸ್ಕೂಲು ಮುಚ್ಚೋಯ್ತು, ಜಕ್ನಳ್ಳಿಗೆಲ್ಲ ಹೋಗ್ತಿದ್ದಾರೆ.
ಹಾಂ,
ಅದಕ್ಕೋಸ್ಕರ ನಾವು ಅಲ್ಲೇ ಮಾಡ್ಬೇಕಂತ ಅಂದ್ಕೊಂಡಿದ್ದೀವಿ. ಅದನ್ನು ಈಗ ಅಲ್ಲಿ ಅಂಗನವಾಡಿಗಳೂ ಸರಿಗಿಲ್ಲ, ಶಾಲೆಗಳಂತೂ ತುಂಬ ಕೀಳು ಮಟ್ಟದಿದೆ.
ಹಾಳಾಗಿದೆ.
ಇವನ್ನೆಲ್ಲ ನೋಡಿದ್ದೀವಿ. ಇದನ್ನು ಶಾಲೆ ಅಂತೂ ಮಾಡಿಸ್ಬೇಕು, ಅದ್ರ ಜೊತೆಗೆ ಜನರನ್ನ ಅಲ್ಲೇ ಹಿಡ್ಕೊಳ್ಳ ಅಲ್ಲೇ ವ್ಯವಸ್ ಏನು ಕೆಲಸಗಳನ್ನ ಮಾಡಿಸ್ಕೊಡ್ಬೇಕು, ಅಲ್ಲೇ ಕೆಲಸಗಳನ್ನ ಉದ್ಯೋಗ ಸೃಷ್ಟಿ ಮಾಡ್ಬೇಕನ್ನೋ ನಿಟ್ಟಿನಲ್ಲಿ ಒಂದು ಕೆಲಸ ಮಾಡ್ತಾಯಿದ್ದೀವಿ. ಅದು ಒಂದು ಆಗ್ರೋ ಫಾರೆಸ್ಟ್ರಿ ಬೇಸ್ಡ್ ಒಂದು ಪ್ರಾಜೆಕ್ಟ್ನ ಹಾಕೊಂಡಿದ್ದೀವಿ, ಬಲ್ಗಟ್ಟ ಪಂಚಾಯತಿನ ಸೆಲೆಕ್ಟ್ ಮಾಡ್ಕೊಂಡಿದ್ದೀವಿ. ಅದು ಅದು ನೆಕ್ ಮುಂದಿನ ದಿನಗಳಲ್ಲಿ ಅದು ಅಪ್ರೂವ್ ಆದ ತಕ್ಷಣ ಅಲ್ಲಿ ಮಾಡಿ ಅಲ್ಲೇ ಉದ್ಯೋಗನ ಸೃಷ್ಟಿ ಮಾಡಿ, ಈಗ ಇಲ್ಲಿ ಈ ಬ ಬಲ್ಗಟ್ಟ ಪಂಚಾಯತಿಯ ವ್ಯಾಪ್ತಿಯ ಜನರೆಲ್ಲರೂ ಹೊರಗಡೆ ಹೋಗಿ ಕೆಲಸ ಮಾಡ್ತಿದ್ದಾರೆ. ಅವನ್ನೆಲ್ಲ ವಾಪಸ್ ತರಬೇಕು, ಇಲ್ಲಿ ಒಂದು ಉದ್ಯೋಗ ಸೃಷ್ಟಿ ಮಾಡಬೇಕು ಅವ್ರದ್ದು, ಪ್ಲಸ್ ಅವ್ರಿಗೆ ಇದ್ಕೊಂಡು ಇಲ್ಲಿ ಊರನ್ನು ವ್ಯವಸ್ಥೆಯನ್ನು ಸರಿ ಮಾಡಿಕೊಡ್ಬೇಕು ಅನ್ನೋದು ಆಸೆ ಇದೆ. ಅದ್ರ ಪ್ರಕಾರ ಕೆಲಸ ಮಾಡ್ತಾಯಿದ್ದೀವಿ.
Okay sir, thank you.
Thank you.